ವನವಾಸದಲ್ಲಿರುವ ಪಾಂಡವರನ್ನು ಕಾಣಲು ಭೋಜರು, ವೃಷ್ಣಿಗಳು, ಅಂಧಕರು, ದ್ರುಪದನ ಬಂಧುಗಳು, ದೃಷ್ಟದ್ಯುಮ್ನ, ಧೃಷ್ಟಕೇತು, ಕೇಕೆಯ ಸಹೋದರರು ಅಲ್ಲಿಗೆ ಬಂದರು. ಅವರೊಡನೆ ಶ್ರೀಕೃಷ್ಣನೂ ಬಂದಿದ್ದನು. ಶ್ರೀಕೃಷ್ಣನು ಅಲ್ಲಿದ್ದ ರಾಜರಿಗೆ ಹೇಳಿದನು, ಕೌರವರನ್ನು ಯುದ್ಧದಲ್ಲಿ ಕೊಂದು ನಾವು ಯುಧಿಷ್ಠಿರನಿಗೆ ಪಟ್ಟಾಭಿಷೇಕವನ್ನು ಮಾಡೋಣ, ಸನಾತನ ಧರ್ಮವನ್ನು ಉಳಿಸೋಣ ಎಂದನು. ಅರ್ಜುನನು ಕೃಷ್ಣನನ್ನು ಸ್ತೋತ್ರ ಮಾಡಿದನು. ಕೃಷ್ಣನ ಪರಮ ಅದ್ಭುತ ಕಾರ್ಯಗಳನ್ನು ಹೇಳುವ ಸ್ತೋತ್ರಗಳನ್ನು ಹೇಳಿದನು. ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದನು, ಅರ್ಜುನ, ನೀನು ನನ್ನವನು, ನಾನು ನಿನ್ನವನು. ನನ್ನ ಬಾಂಧವರು ನಿನ್ನ ಬಾಂಧವರು, ನಿನ್ನ ದ್ವೇಷಿಗಳು ನನಗೂ ದ್ವೇಷಿಗಳಾಗುತ್ತಾರೆ. ನೀನು ನರ, ನಾನು ನಾರಾಯಣ. ನೀನು ನನ್ನಿಂದ ಅಥವಾ ನಾನು ನಿನ್ನಿಂದ ಬೇರೆಯಲ್ಲ ಎಂದನು. ದ್ರೌಪದಿಯು ಕೃಷ್ಣನನ್ನು ಸ್ತುತಿಸಿದಳು. ತಾನು ಅಂದು ಅನುಭವಿಸಿದ ಕಷ್ಟಗಳನ್ನು ಶ್ರೀಕೃಷ್ಣನಲ್ಲಿ ಹೇಳಿಕೊಂಡಳು. ಕೃಷ್ಣ, ನಾನು ನಿನ್ನ ಬಂಧು, ನಿನ್ನ ಸೋದರತ್ತೆಯ ಸೊಸೆಯಾಗಿದ್ದೇನೆ. ನಾನು ಅಗ್ನಿಸಂಭೂತೆ, ನಾನು ನಿನ್ನ ಸಖಿ, ನೀನು ನನ್ನ ಸಖ, ನೀನು ನನ್ನ ಪ್ರಭು, ನಾನು ನಿನ್ನ ದಾಸಿ. ಈ ಕಾರಣಗಳಿಂದ ನೀನು ನನ್ನನ್ನು ರಕ್ಷಿಸಲೇಬೇಕು ಎಂದಳು. ಶ್ರೀಕೃಷ್ಣನು ದ್ರೌಪದಿಯನ್ನು ಸಂತೈಸಿ ಸಮಾಧಾನಪಡಿಸಿ ಪಾಂಡವರ ಹಿತ ಚಿಂತನೆಗಾಗಿ ತಾನು ತನ್ನ ಸಂಪೂರ್ಣ ಶಕ್ತಿಯನ್ನು ವಿನಿಯೋಗಿಸುವುದಾಗಿ ಹೇಳಿದನು. ಜೂಜಾಟವಾದ ಸಮಯದಲ್ಲಿ ತಾನು ದ್ವಾರಕೆಯಲ್ಲಿ ಇರಲಿಲ್ಲವೆಂದು, ಶಾಲ್ವನ ಸಂಹಾರಕ್ಕಾಗಿ ಹೋಗಿದ್ದನೆಂದು ತಿಳಿಸಿದನು. ದೃಷ್ಟದ್ಯುಮ್ನನು ದ್ರೌಪದಿಯನ್ನು ಸಂತೈಸಿದನು. ಶ್ರೀಕೃಷ್ಣನು ದ್ವಾರಕೆಗೆ ಹೊರಡಲು ಅನುವಾಗಿ ಯುಧಿಷ್ಠಿರನಿಗೆ ನಮಸ್ಕರಿಸಿದನು. ಭೀಮ ಅರ್ಜುನರು ಕೃಷ್ಣನನ್ನು ಆಲಂಗಿಸಿಕೊಂಡರು. ನಕುಲ ಸಹದೇವರು ಶ್ರೀಕೃಷ್ಣನಿಗೆ ನಮಸ್ಕರಿಸಿದರು. ಧೌಮ್ಯರು ಶ್ರೀಕೃಷ್ಣನನ್ನು ಪೂಜಿಸಿದರು. ತನ್ನ ದಿವ್ಯ ರಥದಲ್ಲಿ ಕುಳಿತು ಶ್ರೀಕೃಷ್ಣನು ದ್ವಾರಕೆಗೆ ಹೊರಟನು. ದೃಷ್ಟದ್ಯುಮ್ನನು ದ್ರೌಪದಿಯ ಐದು ಮಕ್ಕಳನ್ನು ಕರೆದುಕೊಂಡು ಪಾಂಚಾಲ ದೇಶಕ್ಕೆ ಹೊರಟಳು. ಕೆಲವು ದಿನಗಳ ನಂತರ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವ, ದ್ರೌಪದಿ, ಧೌಮ್ಯರು ಎಲ್ಲರೂ ರಥಗಳಲ್ಲಿ ಕುಳಿತು ದ್ವೈತವನಕ್ಕೆ ಹೊರಟರು. ನಂತರ ಬ್ರಾಹ್ಮಣರು, ಕುರುಜಾಂಗಲರ ನಾಗರಿಕರು ಪಾಂಡವರಿಗೆ ಶುಭ ಹೇಳಿ ನಗರಕ್ಕೆ ಹೊರಟರು. ದ್ವೈತವನವು ಫಲಪುಷ್ಪಗಳಿಂದ ಮೃಗ ಪಕ್ಷಿಗಳಿಂದ ಕೂಡಿ ಪವಿತ್ರವಾದುದು ಆಗಿದ್ದುದರಿಂದ ಪಾಂಡವರು ಹನ್ನೆರಡು ವರ್ಷಗಳೂ ಅಲ್ಲೇ ವಾಸ ಮಾಡಬಹುದಾಗಿ ತೀರ್ಮಾನಿಸಿದರು. ಧರ್ಮಜನು ಅನೇಕ ಬ್ರಾಹ್ಮಣರೊಡನೆ ದ್ವೈತ ಸರೋವರದ ಕಡೆಗೆ ಹೊರಟನು. ದ್ವೈತ ಸರೋವರದ ಬಳಿ ಸರಸ್ವತಿ ನದೀ ತೀರದಲ್ಲಿ ಅನೇಕ ಮಹರ್ಷಿಗಳು ತಪಸ್ಸು ಮಾಡುತ್ತಿದ್ದರು. ಯುಧಿಷ್ಠಿರನು ತನ್ನ ಪರಿವಾರದೊಂದಿಗೆ ದ್ವೈತವನವನ್ನು ಪ್ರವೇಶಿಸಿದನು. ಅಲ್ಲಿ ವಿಶಾಲವಾಗಿಯೂ ಎತ್ತರವಾಗಿಯೂ ಇದ್ದ ಒಂದು ಮಹಾಮರದ ಬುಡದಲ್ಲಿ ಋಷಿ ಮಹರ್ಷಿ ಬ್ರಾಹ್ಮಣರೊಡಗೂಡಿ ಕುಳಿತನು. ಭೀಮ, ಅರ್ಜುನ, ನಕುಲ, ಸಹದೇವ, ದ್ರೌಪದಿಯರು ಧರ್ಮಜನನ್ನು ಸುತ್ತುವರಿದು ಕುಳಿತರು. ಅಲ್ಲಿಂದ ಮುಂದೆ ಪಾಂಡವರು ಆ ಪುಣ್ಯಕ್ಷೇತ್ರದಲ್ಲಿ ಸ್ವೇಚ್ಛೆಯಾಗಿ ಕಾಲ ಕಳೆಯುತ್ತಿದ್ದರು. ಯುಧಿಷ್ಠಿರನು ಯತಿ, ಮುನಿ, ಬ್ರಾಹ್ಮಣರುಗಳನ್ನು ಉಪಚರಿಸುತ್ತಿದ್ದನು. ಧೌಮ್ಯರು ಪಾಂಡವರಿಗೆ ಹಿತ ಹೇಳುತ್ತಾ ಕಾಲಕಾಲಕ್ಕೆ ಪಿತೃದೇವ ಸಂಬಂಧವಾದ ಪೂಜೆಗಳನ್ನು ಅವರಿಂದ ಮಾಡಿಸುತ್ತಿದ್ದರು.
ಹೀಗಿರಲು ಒಮ್ಮೆ ಯಜ್ಞೇಶ್ವರನಂತೆಯೇ ತೇಜಸ್ಸನ್ನುಳ್ಳ ಮಹಾಮುನಿಗಳಾದ ಮಾರ್ಕಂಡೇಯರು ಪಾಂಡವರ ಆಶ್ರಮಕ್ಕೆ ಅತಿಥಿಗಳಾಗಿ ಬಂದರು. ಯುಧಿಷ್ಠಿರನು ಅವರನ್ನು ಸ್ವಾಗತಿಸಿ ಪೂಜಿಸಿದನು. ದ್ರೌಪದಿ, ಪಂಚಪಾಂಡವರು, ಋಷಿ, ಮಹರ್ಷಿ, ಬ್ರಾಹ್ಮಣರು ಮಾರ್ಕಂಡೇಯರನ್ನು ಸುತ್ತುವರಿದು ಕುಳಿತರು. ಮಾರ್ಕಂಡೇಯ ಮುನಿಗಳು ಪಾಂಡವರನ್ನು ದ್ರೌಪದಿಯನ್ನು ನೋಡಿ ಹಿಂದಿನ ಯುಗದಲ್ಲಿ ನಡೆದ ರಾಮಾಯಣವನ್ನು ಸ್ಮರಿಸಿಕೊಂಡರು. ಶ್ರೀರಾಮನೂ ಸಹ ಪಿತೃವಾಕ್ಯ ಪರಿಪಾಲನೆಗಾಗಿ ಸೀತಾ ಲಕ್ಷ್ಮಣರೊಡನೆ ಹದಿನಾಲ್ಕು ವರ್ಷಗಳ ವನವಾಸ ಮಾಡಿದ ವಿಚಾರವನ್ನು ಪಾಂಡವರಿಗೆ ಹೇಳಿದರು. ಇಂದ್ರನಿಗೆ ಸಮಾನನಾದ ಮಹಾನುಭಾವನಾದ ಶ್ರೀರಾಮನು ಸುಖೋಪಭೋಗಗಳನ್ನು ತೊರೆದು ಅರಣ್ಯದಲ್ಲಿ ಅಲೆದಾಡಿದ ವಿಚಾರವನ್ನೂ ಹೇಳಿದರು. ಯುಧಿಷ್ಠಿರನಿಗೆ ಧರ್ಮೋಪದೇಶ ಮಾಡಿ ಹರಸಿ ಧೌಮ್ಯರು ಮತ್ತು ದ್ರೌಪದಿ ಪಾಂಡವರಿಗೆ ತಿಳಿಸಿ ಉತ್ತರಾಭಿಮುಖವಾಗಿ ಹೊರಟರು. ಯುಧಿಷ್ಠಿರನು ದ್ವೈತವನದಲ್ಲಿ ವಾಸಿಸುತ್ತಿದ್ದಾಗ ಆ ಪ್ರದೇಶವು ಬ್ರಾಹ್ಮಣರಿಂದ ತುಂಬಿ ಹೋಗಿತ್ತು. ಬ್ರಹ್ಮಲೋಕದಂತೆ ಸಂತಸ ಉಂಟು ಮಾಡುತ್ತಿತ್ತು. ಸರ್ವದಾ ವೇದ ಘೋಷಗಳು ಕೇಳಿ ಬರುತ್ತಿದ್ದವು. ಒಂದು ದಿನ ಆ ಬ್ರಾಹ್ಮಣರ ಗುಂಪಿನಲ್ಲಿದ್ದ ಬಕದಾಲ್ಭ್ಯ ಎಂಬ ಮುನಿಗಳು ಯುಧಿಷ್ಠಿರನಿಗೆ ಹೇಳಿದರು, ಯುಧಿಷ್ಠಿರ, ಇಲ್ಲಿನ ಸನ್ನಿವೇಶವು ಬಹಳ ರಮಣೀಯವಾಗಿದೆ. ಇಲ್ಲಿರುವ ಬ್ರಾಹ್ಮಣರು ನಿನ್ನಿಂದ ರಕ್ಷಿಸಲ್ಪಡುತ್ತಾ ತಮ್ಮ ತಮ್ಮ ಕರ್ಮಗಳನ್ನು ಸಕಾಲದಲ್ಲಿ ಮಾಡುತ್ತಿದ್ದಾರೆ. ಬ್ರಹ್ಮ ತೇಜಸ್ಸು ಕ್ಷತ್ರ ಬಲದೊಡನೆ ಮತ್ತು ಕ್ಷತ್ರಿಯನ ಶಕ್ತಿಯು ಬ್ರಹ್ಮ ತೇಜಸ್ಸಿನೊಡನೆ ಸೇರಿ ಕಾರ್ಯ ಮಾಡಿದರೆ ಎಂತಹ ಶತ್ರುವನ್ನು ವಿನಾಶ ಮಾಡಬಹುದು. ನೀನು ವೇದ ವೇದಾಂಗ ಪಾರಂಗತನಾದ, ನೀತಿಶಾಸ್ತ್ರದಲ್ಲಿ ಪರಿಣಿತನಾದ ಬ್ರಾಹ್ಮಣನನ್ನು ಮಂತ್ರಿಯನ್ನಾಗಿ ಮಾಡಿಕೊಳ್ಳುವುದು ಸೂಕ್ತ ಎಂದರು. ಎಲ್ಲರೂ ಬಕದಾಲ್ಭ್ಯರ ಮಾತುಗಳನ್ನು ಕೇಳಿ ಆನಂದಿಸಿದರು. ಒಂದು ದಿನ ಸಾಯಂಕಾಲ ದ್ರೌಪದಿ ಮತ್ತು ಪಾಂಡವರು ದ್ವೈತವನದಲ್ಲಿ ಕುಳಿತು ಮಾತನಾಡುತ್ತಿದ್ದರು. ದ್ರೌಪದಿಗೆ ಅಂದು ತನಗೆ ಕೌರವರ ಸಭಾಭವನದಲ್ಲಿ ಆದ ಅಪಮಾನವನ್ನು ನೆನೆದು ಕಣ್ಣೀರಿಡುತ್ತಾ ಯುಧಿಷ್ಠಿರನಿಗೆ ಹೇಳಿದಳು, ಮಹಾರಾಜ, ದುರ್ಯೋಧನನಿಗೆ ನಮ್ಮ ಈ ಸ್ಥಿತಿಯನ್ನು ತಿಳಿದು ಪಶ್ಚಾತ್ತಾಪ ಉಂಟಾಗಿರುವುದಿಲ್ಲ. ತನ್ನ ಗೆಳೆಯರೊಡನೆ ಸಂತೋಷದಿಂದ ಕಾಲ ಕಳೆಯುತ್ತಿದ್ದಾನೆ. ನಿನ್ನನ್ನು ನೋಡಿ ನನ್ನ ಹೃದಯ ಬೆಂದು ಹೋಗುತ್ತಿದೆ. ಸಿಂಹಾಸನದಲ್ಲಿ ಕುಳಿತುಕೊಳ್ಳುತ್ತಿದ್ದವನು ಈಗ ದರ್ಭೆಯ ಆಸೀನದ ಮೇಲೆ ಕುಳಿತಿದ್ದೀಯೇ. ನಾನು ರೇಷ್ಮೆಯ ಪೀತಾಂಬರ ಉಡುತ್ತಿದ್ದೆ, ಈಗ ಹರಿದು ಹೋದ ನಾರು ಮುಡಿಯನ್ನು ಉಡುತ್ತಿದ್ದೇನೆ. ಅರಮನೆಯಲ್ಲಿ ಸಾವಿರಾರು ಜನರು ಊಟ ಮಾಡುತ್ತಿದ್ದಾರೆ. ಈಗ ಕಾಡಿನಲ್ಲಿ ಸಿಕ್ಕಿದ ಗೆಡ್ಡೆ ಗೆಣಸುಗಳನ್ನು ತಿಂದು ತೃಪ್ತರಾಗಬೇಕಾಗಿದೆ. ಬಾಣ ಪ್ರಯೋಗ ಕೌಶಲದಲ್ಲಿ ಪ್ರವೀಣನಾಗಿರುವ ಅರ್ಜುನನು ಈಗ ಚಿಂತಾಮಗ್ನನಾಗಿ ಕುಳಿತಿರಬೇಕಾಗಿದೆ. ಸುಂದರ ಕಾಯನಾದ ನಕುಲನು, ಭೀಮನು, ಸಹದೇವನು ನಾನು ಈ ದುರವಸ್ಥೆಯಲ್ಲಿರುವುದನ್ನು ನೋಡಿದರೆ ನಿನಗೆ ಕೋಪ ಬರುತ್ತಿಲ್ಲವೇಕೆ? ಕೋಪವಿಲ್ಲದ ಕ್ಷತ್ರಿಯನಿಲ್ಲ ಎಂಬ ಗಾದೆ ನಿನ್ನ ವಿಷಯದಲ್ಲಿ ಸುಳ್ಳಾಗಿದೆ. ಹಿಂದೆ ಪ್ರಹ್ಲಾದನು ತನ್ನ ಮೊಮ್ಮಗ ಬಲಿಚಕ್ರವರ್ತಿಗೆ ಬುದ್ಧಿವಾದ ಹೇಳುತ್ತಾ, ಮನುಷ್ಯನು ಅತಿ ಕೋಪಿಯಾಗಿಯೂ ಮತ್ತು ಅತಿ ಮೃದುವಾಗಿಯೂ ಇರಬಾರದು, ಸಮಯಕ್ಕೆ ತಕ್ಕಂತೆ ನಡೆದುಕೊಳ್ಳಬೇಕು ಎಂದು ಹೇಳಿರುತ್ತಾನೆ ಎಂದಳು. ಆಗ ಯುಧಿಷ್ಠಿರನು, ಕ್ಷಮಾಗುಣವೇ ಶ್ರೇಷ್ಠವಾದ ಗುಣ, ಕೋಪವು ಅನರ್ಥಕಾರಿ, ಜನರ ವಿನಾಶಕ್ಕೆ ಕೋಪವೇ ಮೂಲ ಕಾರಣ. ಕೋಪವನ್ನು ವರ್ಜಿಸುವವನು ದುರ್ಬಲನೆಂದು ಭಾವಿಸಬೇಡ. ಕೋಪವನ್ನು ತ್ಯಜಿಸಲು ಧೀರರಿಗೆ ಮಾತ್ರ ಸಾಧ್ಯ.
ಜಿತಕ್ರೋಧನಾದವನು ತೇಜಸ್ವಿ. ಕ್ಷಮಾಗುಣವು ಪ್ರಜೆಗಳ ಸಂಧಾನಕ್ಕೂ ಪರಸ್ಪರ ವಿಶ್ವಾಸಕ್ಕೂ ಮೂಲ ಕಾರಣ. ಕ್ಷಮಾವಂತರಿಗೆ ಇಹ ಪರ ಎರಡು ಲೋಕಗಳೂ ಇರುತ್ತವೆ. ಕ್ಷಮಾವಂತನಾಗಿರುವುದೇ ಸನಾತನ ಧರ್ಮ ಎಂದನು. ಧರ್ಮರಾಜನ ಕ್ಷಮಾಗುಣದ ಹೊಗಳಿಕೆಯು ದ್ರೌಪದಿಗೆ ಹಿಡಿಸಲಿಲ್ಲ. ಹೇಳಿದಳು, ನಿನ್ನ ಬುದ್ಧಿ ಮೋಹಗೊಂಡಿದೆ. ನಿನ್ನ ಈ ದುರವಸ್ಥೆಗೆ ವಿಧಿಯೇ ಕಾರಣ. ನೀನು ಧರ್ಮವನ್ನು ಬಿಡಲಾರೆ ಎನ್ನುವುದು ನಮಗೆಲ್ಲ ತಿಳಿದಿದೆ. ಧರ್ಮಿಷ್ಠನಾದ ನಿನಗೆ ಒದಗಿರುವ ದುಃಖ ಮತ್ತು ಆಪತ್ತನ್ನು ಕಂಡು ನಾನು ಪರಿತಪಿಸುತ್ತಿದ್ದೇನೆ ಎಂದಳು. ಯುಧಿಷ್ಠಿರನು, ದ್ರೌಪದಿ, ನಾನು ಕರ್ಮವನ್ನು ಫಲಕ್ಕಾಗಿ ಆಚರಿಸುತ್ತಿಲ್ಲ. ಅದನ್ನು ನನ್ನ ಕರ್ತವ್ಯವೆಂದು ತಿಳಿದು ಮಾಡುತ್ತಿದ್ದೇನೆ. ಫಲಾಪೇಕ್ಷೆಯಿಂದ ಧರ್ಮವನ್ನು ಆಚರಿಸುವವನು ವ್ಯಾಪಾರಿ ಇದ್ದಂತೆ. ಮಹರ್ಷಿ ಮಾರ್ಕಂಡೇಯರು ಕೇವಲ ಧರ್ಮಾನುಷ್ಠಾನದಿಂದ ಚಿರಂಜೀವಿತ್ವವನ್ನು ಪಡೆದರು. ಎಲ್ಲ ಮಹರ್ಷಿಗಳು ಧರ್ಮ ಮಾರ್ಗವನ್ನೇ ಅನುಸರಿಸುತ್ತಾರೆ. ಧರ್ಮವನ್ನು ದೇವತೆಗಳನ್ನು ಎಂದೂ ಶಂಕಿಸಬಾರದು ಎಂದನು. ದ್ರೌಪದಿಯು ಪುನಃ ಹೇಳಿದಳು, ಧರ್ಮಜ, ನಾನು ಧರ್ಮವನ್ನು ತಿರಸ್ಕರಿಸುತ್ತಿಲ್ಲ, ನಿಂದಿಸುತ್ತಿಲ್ಲ. ಮಾನವನು ಐಶ್ವರ್ಯ ಪ್ರಾಪ್ತಿ, ಅದರ ವೃದ್ಧಿ, ಅದರ ರಕ್ಷಣೆ ಇವುಗಳಿಗಾಗಿ ಕಾರ್ಯ ಮಾಡಬೇಕು. ಕೇವಲ ಅದೃಷ್ಟವನ್ನು ನಂಬಿರುವವನು ಅನಾಥನಂತಾಗುತ್ತಾನೆ. ನಾನು ನನ್ನ ತಂದೆ ದ್ರುಪದನಿಗೆ ಸಲಹೆ ನೀಡುತ್ತಿದ್ದ ಒಬ್ಬ ಬ್ರಾಹ್ಮಣೋತ್ತಮನ ಮೂಲಕ ರಾಜನೀತಿಯನ್ನು ಕೇಳಿ ತಿಳಿದಿದ್ದೇನೆ ಎಂದಳು. ಭೀಮನು ಧರ್ಮರಾಜನಿಗೆ ಹೇಳಿದನು, ಮಹಾರಾಜ, ಸತ್ಪುರುಷರ ರಾಜಧರ್ಮವನ್ನು ಅನುಸರಿಸು. ನಾವು ಋಷಿಗಳಂತೆ ಕಾಡಿನಲ್ಲಿ ಇರುತ್ತಿದ್ದರೆ ಏನು ಸಾಧಿಸಲಾಗುವುದು? ದುರ್ಯೋಧನನು ಮೋಸದಿಂದ ನಮ್ಮ ರಾಜ್ಯವನ್ನು ಕಸಿದುಕೊಂಡಿದ್ದಾನೆ. ನಾವು ಆ ಧೃತರಾಷ್ಟ್ರನ ಮಕ್ಕಳನ್ನು ಅಂದೇ ಸಂಹರಿಸದೇ ಬಿಟ್ಟು ತಪ್ಪು ಮಾಡಿದೆವು. ನಮ್ಮ ಜೀವನವನ್ನು ನೋಡು. ಧರ್ಮ ಧರ್ಮ ಎಂದು ಹೇಳುತ್ತಾ ನಪುಂಸಕ ಜೀವನವನ್ನು ಅವಲಂಬಿಸುವುದು ಸರಿಯೇ? ನೀನು ಶಕ್ತನೂ ಆಗಿದ್ದೀಯೇ. ನಾವು ಪರಾಕ್ರಮಿಗಳೆಂದು ನಿನಗೆ ತಿಳಿದಿದೆ. ಆದರೂ ನೀನು ಶಾಂತ ಸ್ವಭಾವದವನು. ನಮ್ಮ ಕ್ಷಮಾಗುಣವನ್ನು ಶತ್ರುಗಳು ತಪ್ಪು ತಿಳಿದು ನಾವು ಅಸಮರ್ಥರು ಎಂದು ತಿಳಿಯುತ್ತಾರೆ. ಆದ್ದರಿಂದ ಜಾಗೃತನಾಗು. ಶತ್ರುಗಳನ್ನು ವಿನಾಶ ಮಾಡು. ಪ್ರಜೆಗಳನ್ನು ಚೆನ್ನಾಗಿ ಕಾಪಾಡು. ಅದರ ಫಲವನ್ನು ಅನುಭವಿಸು. ಇದೇ ರಾಜಧರ್ಮ. ಹಸ್ತಿನಾಪುರವನ್ನು ಆಕ್ರಮಿಸು. ನಿನ್ನ ರಾಜ್ಯವನ್ನು ಹೊಂದು ಎಂದನು. ಧರ್ಮರಾಜನು ಹೇಳಿದನು, ಭೀಮಸೇನ, ನೀನು ಹೇಳಿರುವುದೆಲ್ಲ ನಿಜ. ನಿನ್ನನ್ನು ನಾನು ನಿಂದಿಸುವುದಿಲ್ಲ. ನನ್ನ ಅಪರಾಧದಿಂದ ನಮಗೆ ಈ ಸ್ಥಿತಿ ಬಂದಿದೆ, ಇದರಲ್ಲಿ ಸಂಶಯವಿಲ್ಲ. ಶಕುನಿಯು ಮೋಸದ ಪಗಡಿಯಾಟ ಆಡುತ್ತಿದ್ದುದು ನನಗೆ ತಿಳಿಯಿತು. ಆದರೂ ಆಟವನ್ನು ಮಧ್ಯದಲ್ಲಿ ನಿಲ್ಲಿಸಲು ನನಗೆ ಧೈರ್ಯ ಬರಲಿಲ್ಲ. ಈಗಲೂ ನಾನು ಹೇಳುವುದನ್ನು ಕೇಳು. ನನ್ನ ಪ್ರಾಣಗಳಿಗಿಂತಲೂ ಧರ್ಮವೇ ನನಗೆ ಮೇಲಾದುದು. ಆದ್ದರಿಂದ ನಾವು ಮಾಡಿರುವ ಪ್ರತಿಜ್ಞೆಗೆ ಭಂಗ ತರಲಾರೆನು ಎಂದನು. ಭೀಮನು, ಧರ್ಮಜ, ನಮ್ಮ ಜೀವನವು ಪರಿಮಿತಿಯುಳ್ಳದ್ದು. ನೀನು ಕಾಲವನ್ನು ನಂಬಿ ಕುಳಿತುಕೊಳ್ಳಲು ಸಾಧ್ಯವೇ? ಆದ್ದರಿಂದ ನಾವು ಬದುಕಿರುವಾಗಲೇ ರಾಜ್ಯವನ್ನು ಪಡೆಯಲು ಯತ್ನಿಸಬೇಕು. ವನವಾಸ ಕಳೆದ ನಂತರದ ಅಜ್ಞಾತವಾಸದ ಬಗ್ಗೆ ಯೋಚಿಸಿದ್ದೀಯಾ? ನಮ್ಮನ್ನು ಯಾರಿಗೂ ಕಾಣದೆ ಮುಚ್ಚಿಟ್ಟುಕೊಳ್ಳುವುದು ಸಾಧ್ಯವೇ?
ಅವರು ನಮ್ಮನ್ನು ಪುನಃ ಕಂಡುಹಿಡಿದರೆ ನಮಗೆ ಪುನಃ ಹನ್ನೆರಡು ವರ್ಷ ವನವಾಸವೇ ಗತಿ. ಈಗ ನಾವು ಹದಿಮೂರು ತಿಂಗಳು ವನವಾಸ ಮಾಡಿದ್ದೇವೆ. ಅದನ್ನೇ ಹದಿಮೂರು ವರ್ಷಗಳೆಂದು ಭಾವಿಸೋಣ. ಆಪತ್ಕಾಲದಲ್ಲಿ ಮಾಸವನ್ನು ವರ್ಷವೆಂದು ಪರಿಗಣಿಸಬಹುದು. ಶತ್ರುಗಳ ಸಂಹಾರಕ್ಕಾಗಿ ಸಂಕಲ್ಪ ಮಾಡು ಎಂದನು. ಧರ್ಮರಾಜನು ಹೇಳಿದನು, ಭೀಮಸೇನ, ವಿಚಾರ ಮಾಡದೆ ದುಡುಕಿ ಕೆಲಸಗಳನ್ನು ಮಾಡಕೂಡದು. ಅಂತಹ ಕೆಲಸಗಳು ಸಿದ್ಧಿಸುವುದಿಲ್ಲ. ಸಾಹಸವನ್ನು ಪ್ರಯೋಗಿಸಬೇಕಾದರೆ ವಿವೇಚನೆ ಮಾಡಬೇಕು. ಆಗ ದೈವದ ಸಹಾಯವೂ ಸಿಕ್ಕಿ ಕಾರ್ಯವೂ ಸಿದ್ಧಿಸುತ್ತದೆ. ಶತ್ರು ಪಕ್ಷದಲ್ಲಿ ಭೀಷ್ಮ, ದ್ರೋಣ, ಕೃಪ ಇವರು ಮಾತ್ರ ಇರುವುದಿಲ್ಲ. ಆದರೆ ಅವರ ಪಕ್ಷದಲ್ಲಿ ಮಹಾಶೂರನಾದ ಮಹಾಕೋಪಿಷ್ಠನಾದ ಕರ್ಣನಿದ್ದಾನೆ. ಅವನು ಅಭೇದ್ಯವಾದ ಕವಚವನ್ನು ಧರಿಸಿದ್ದಾನೆ. ಅವನನ್ನು ಪರಾಜಯಗೊಳಿಸದೆ ದುರ್ಯೋಧನನನ್ನು ಕೊಲ್ಲುವುದು ಸಾಧ್ಯವೇ? ಯೋಚಿಸು ಎಂದನು. ಭೀಮನು ಏನನ್ನೂ ಹೇಳಲಿಲ್ಲ, ಸುಮ್ಮನೆ ಕುಳಿತು ಬಿಟ್ಟನು. ಅಷ್ಟರಲ್ಲಿ ಅಲ್ಲಿಗೆ ವ್ಯಾಸರು ಆಗಮಿಸಿದರು. ಪಾಂಡವರು ಅವರನ್ನು ಸ್ವಾಗತಿಸಿದರು. ವ್ಯಾಸರು ಯುಧಿಷ್ಠಿರನಿಗೆ ಹೇಳಿದರು, ಯುಧಿಷ್ಠಿರ, ಕೌರವರ ವಿಚಾರವಾಗಿ ನಿನ್ನ ಮನಸ್ಸಿನಲ್ಲಿ ಆಗಿರುವ ಆತಂಕವನ್ನು ನಾನು ನನ್ನ ಅಂತರ್ದೃಷ್ಟಿಯಿಂದ ತಿಳಿದು ನಿಮ್ಮನ್ನು ಕಾಣಲು ಬಂದಿದ್ದೇನೆ. ನಾನು ನಿಮ್ಮ ಮಾನಸಿಕ ವ್ಯಥೆಯನ್ನು ಹೋಗಲಾಡಿಸುವ ಉಪಾಯವನ್ನು ಹೇಳುತ್ತೇನೆ ಎಂದು ಹೇಳಿ ವ್ಯಾಸರು ಧರ್ಮರಾಜನನ್ನು ಏಕಾಂತ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಹೇಳಿದರು, ನಿನ್ನ ಅಭ್ಯುದಯದ ಕಾಲ ಬರುತ್ತದೆ. ನಿನ್ನ ಶತ್ರುಗಳನ್ನೆಲ್ಲ ನಾಶಗೊಳಿಸುವಿರಿ. ನಿನಗೆ ಪ್ರತಿಸ್ಮೃತಿ ಎಂಬ ವಿದ್ಯೆಯನ್ನು ಉಪದೇಶಿಸುತ್ತೇನೆ. ಅದು ವಿಜಯದ ಅಧಿದೇವತೆ. ಈ ಮಹಾವಿದ್ಯೆಯನ್ನು ನನ್ನಿಂದ ತಿಳಿದು ಅರ್ಜುನನಿಗೆ ಹೇಳು. ಅರ್ಜುನನು ಇಂದ್ರ, ರುದ್ರ, ವರುಣ, ಕುಬೇರ, ಯಮ ಇವರ ಬಳಿಗೆ ಹೋಗಿ ಮಹಾಸ್ತ್ರಗಳನ್ನು ಪಡೆಯಲಿ. ಅವನು ದೇವಲೋಕಕ್ಕೆ ಹೋಗಬಲ್ಲನು. ನೀನು ಇಲ್ಲಿ ಹೆಚ್ಚು ಕಾಲ ಇರಬೇಡ, ಬೇರಾವುದಾದರೂ ಅರಣ್ಯಕ್ಕೆ ಹೊರಡು ಎಂದು ಹೇಳಿ ಧರ್ಮರಾಜನಿಗೆ ಪ್ರತಿಸ್ಮೃತಿ ಎಂಬ ಮಹಾವಿದ್ಯೆಯನ್ನು ಉಪದೇಶಿಸಿ ಅಲ್ಲಿಂದ ಅಂತರ್ಹಿತರಾದರು. ಯುಧಿಷ್ಠಿರನು ಆ ಮಹಾಮಂತ್ರವನ್ನು ಸದಾ ಧ್ಯಾನ ಮಾಡುತ್ತಾ ಸಹಸ್ರ ಸಂಖ್ಯೆಯಲ್ಲಿ ಜಪ ಮಾಡುತ್ತಿದ್ದನು. ದ್ವೈತವನವನ್ನು ಬಿಟ್ಟು ಸರಸ್ವತಿ ನದಿಯ ತೀರದಲ್ಲಿದ್ದ ಕಾಮ್ಯಕವನಕ್ಕೆ ಯುಧಿಷ್ಠಿರನು ಪ್ರಯಾಣ ಮಾಡಿದನು. ಬ್ರಾಹ್ಮಣರು ಅವನನ್ನು ಅನುಸರಿಸಿ ಹೊರಟರು. ಪಾಂಡವರು ಬೇಟೆಯಾಡಿ ಆಹಾರಕ್ಕಾಗಿ ಜಿಂಕೆಗಳನ್ನು ತರುತ್ತಿದ್ದರು. ಪಾಂಡವರು ಆಹಾರವನ್ನು ತಯಾರಿಸಿ ದೇವರಿಗೆ ಸಮರ್ಪಿಸಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ನಂತರ ತಾವುಗಳು ಭೋಜನ ಮಾಡುತ್ತಿದ್ದರು. ಹೀಗೆ ಅನೇಕ ದಿನಗಳು ಕಳೆದವು. ವ್ಯಾಸರು ಕೊಟ್ಟ ಸಲಹೆಯಂತೆ ಯುಧಿಷ್ಠಿರನು ಅರ್ಜುನನನ್ನು ಒಂದು ದಿನ ಏಕಾಂತ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಹೇಳಿದನು, ಅರ್ಜುನ, ಕೌರವರ ಕಡೆಯಲ್ಲಿ ಭೀಷ್ಮ, ದ್ರೋಣ, ಕೃಪ, ಅಶ್ವತ್ಥಾಮರು ಧನುರ್ವೇದವನ್ನು ಚೆನ್ನಾಗಿ ಅರಿತಿದ್ದಾರೆ. ಅವರಿಗೆ ಎಲ್ಲಾ ಅಸ್ತ್ರಗಳ ಪ್ರಯೋಗ ತಿಳಿದಿದೆ. ಮುಂದೆ ಬರುವ ಯುದ್ಧದಲ್ಲಿ ನಮ್ಮನ್ನು ರಕ್ಷಿಸುವ ಭಾರವು ನಿನ್ನದೇ ಆಗುತ್ತದೆ. ಅದಕ್ಕಾಗಿ ನೀನು ಬೇಕಾದ ಸಾಧನಗಳನ್ನು ಪಡೆದುಕೊಳ್ಳಬೇಕು. ವ್ಯಾಸರು ನನಗೆ ಉಪದೇಶಿಸಿದ ಪ್ರತಿಸ್ಮೃತಿ ಮಹಾಮಂತ್ರವನ್ನು ನಿನಗೆ ಉಪದೇಶಿಸುತ್ತೇನೆ. ಈ ವಿದ್ಯೆಯಿಂದ ಜಗತ್ತಿನ ಆಗುಹೋಗುಗಳೆಲ್ಲ ತಿಳಿಯುತ್ತದೆ. ನನ್ನಿಂದ ಆ ಮಂತ್ರವನ್ನು ಉಪದೇಶ ಹೊಂದಿ ನೀನು ತಪಸ್ಸು ಮಾಡಬೇಕು. ಇಂದ್ರನನ್ನು ಒಲಿಸಿಕೊಂಡು ಅವನಿಂದ ಸರ್ವಾಸ್ತ್ರಗಳನ್ನು ಪಡೆಯಬೇಕು ಎಂದನು.